ವೀಕ್ಷಕರ ಗಮನಕ್ಕೆ, ಇದು ಪ್ರಾಯೋಜಿತ ಕಾರ್ಯಕ್ರಮ. ಇದರಲ್ಲಿ ಪ್ರಸಾರವಾಗುವ ಯಾವುದೇ ವಿಷಯಗಳಿಗೆ ರಾಣಾ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆ ಜವಾಬ್ದಾರಿಯಲ್ಲ. ಎಲ್ಲಾ ರೀತಿಯ ವಿಷಯ ಮತ್ತು ವಿಚಾರಗಳಿಗೆ ಕಾರ್ಯಕ್ರಮದ ಪ್ರಾಯೋಜಕರೇ ಹೊಣೆ.
ನಮಸ್ಕಾರ, RV tours and travels ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಇತ್ತೀಚೆಗೆ ವಿಯೆಟ್ನಾಂ ಹೋಗೋರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಸುಂದರವಾದಂಥ ಪ್ರದೇಶ ಆಗಿರುವಂಥ ಕಾರಣಕ್ಕಾಗಿ ಹೋಗಬೇಕು, ಎಂಜಾಯ್ ಮಾಡಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ. ಬಟ್ ವಿಯೆಟ್ನಾಮ್ಗೆ ಹೋಗೋದು ಹೆಂಗೆ? ತುಂಬ ಕಷ್ಟನೇನೋ, ಅಯ್ಯೋ ನಮಗೇನು ಗೊತ್ತೇ ಇಲ್ಲ, ಅಲ್ಲಿ ಯಾವ ಲ್ಯಾಂಗ್ವೇಜ್ ಮಾತಾಡೋದು, ಏನು ಫುಡ್ ಕೊಡ್ತಾರೋ, ಯಾವ್ಯಾವ ಪ್ಲೇಸಸ್ ಇದೆಯೋ, ಎಲ್ಲ ಪ್ಲೇಸಸ್ ಕವರ್ ಮಾಡೋದಕ್ಕಾಗತ್ತಾ ಆಗಲ್ವಾ, ಒಬ್ರೊಬ್ಬರೇ ಇಬ್ಬರಿಬ್ಬರೇ ಅಥವಾ ಫ್ಯಾಮಿಲಿ ಮಾತ್ರ ಹೋಗೋದು ಅಂದರೆ ಸ್ವಲ್ಪ ನರ್ವಸ್ಸು ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರೋರಿಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಬಜೆಟ್ ಎಷ್ಟಿದೆಯೋ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಉತ್ತರವನ್ನು ಕೊಡಲಾಗುತ್ತೆ. RV tours and travels ಅವರು ವಿಯೆಟ್ನಾಂಗೆ ಅಂತ ಒಂದು ವಿಶೇಷವಾದಂಥ ಪ್ಯಾಕೇಜನ್ನು ಬಿಟ್ಟಿದ್ದಾರೆ. ಸೊ ದಸರಾ, ನವರಾತ್ರಿ ಇದೆಲ್ಲವೂ ಇರುವಂಥ ಹಿನ್ನೆಲೆಯಲ್ಲಿ ದೀಪಾವಳಿ ಬೇರೆ ಬಂತು, ಇನ್ನೇನು ಹೊಸ ವರ್ಷನೂ ಕೂಡ ಬರುತ್ತೆ. ಇದೆಲ್ಲದಕ್ಕೂ ನೀವು ಒಂದು ಪ್ಲ್ಯಾನ್ ಮಾಡ್ಕೊಳ್ಬೋದು ಅಂದರೆ the best ಸಮಯ ಮತ್ತು the best place. ಹಾಗಿದ್ರೆ ವಿಯೆಟ್ನಾಂ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರೋರಿಗೆ ಇವತ್ತು ಏನೆಲ್ಲ ಡೀಟೇಲ್ಸನ್ನು ನೀಡ್ತಾರೆ ಅಂತ ನೋಡೋಣ. ನಮ್ಮ ಜೊತೆಗೆ ಶ್ರುತಿ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am. ನಾನು ಶ್ರುತಿ, RV tours and ಟ್ರಾವೆಲ್ಸ್ನ ಪ್ರತಿನಿಧಿಯಾಗಿ ಇವತ್ತು ನಾನು ವಿಯೆಟ್ನಾಂ ಸಂಪೂರ್ಣ ಟೂರ್ ಪ್ಯಾಕೇಜ್ ಡೀಟೇಲ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. RV Ramana ಅವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದು 25 ವರ್ಷಗಳಿಂದ ಸತತವಾಗಿ ಸಕ್ಸಸ್ಫುಲ್ಲಾಗಿ ಸೌತ್ ಇಂಡಿಯಾದಲ್ಲೇ ನಂಬರ್ ಬೆಸ್ಟ್ ಹಾಸ್ಪಿಟಾಲಿಟಿ ಮತ್ತು ಸರ್ವಿಸ್ಗೆ ಹೆಸರುವಾಸಿಯಾಗಿದ್ದಾರೆ. ಮತ್ತು 12 ಬ್ರಾಂಚಸ್ ಸಹ ಓಪನ್ ಮಾಡಿ ಕರ್ನಾಟಕ ಜನತೆ ತುಂಬ ಒಳ್ಳೆಯ ಸಪೋರ್ಟ್ ಕೊಟ್ಟು ಪ್ಯಾಕೇಜ್ ಡೀಟೇಲ್ಸ್ನ ತಿಳ್ಕೊಂಡು ಹೋಗಿ ಬಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿಕೊಂಡು ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ.
ಮ್ಯಾಮ್, ನಾವು ಸಾಕಷ್ಟು ಪ್ಲೇಸಸ್ಗಳ ಬಗ್ಗೆ ಮಾತಾಡಿದ್ವಿ, ನಿಮ್ಮ ಪ್ಯಾಕೇಜಸ್ಗಳ ಬಗ್ಗೆ ಮಾತಾಡಿದ್ವಿ, ಎಲ್ಲದಕ್ಕೂ ಉತ್ತಮವಾದಂಥ ರಿವ್ಯೂ ಬಂದಿರೋದನ್ನು ಕೂಡ ನಾವು ನೋಡ್ತಾ ಇದ್ವಿ. ಸೊ ವಿಯೆಟ್ನಾಂ, ಇತ್ತೀಚೆಗೆ ವಿಯೆಟ್ನಾಂ ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು. ಅಂದರೆ ನಮ್ಮಿಂದ ಅಲ್ಲಿಗೆ ಹೋಗ್ತಾ ಇರೋರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಸೊ ವಿಯೆಟ್ನಾಂ ಯಾಕೆ ಅಂತ, ಏನು ಸ್ಪೆಷಾಲಿಟಿ ಇದೆ ಅಲ್ಲಿ ಅಂತ?
ಈ ಜನ್ರೇಷನ್ ಮಕ್ಕಳು ನೋಡೋದಾದರೆ ಎಲ್ಲರೂ ಇಂಟ್ರೆಸ್ಟಾಗಿ ವಿಯೆಟ್ನಾಂ ಕಂಬೋಡಿಯಾಗೆ ತುಂಬ ಇಂಟ್ರೆಸ್ಟಾಗಿ ಹೋಗ್ತಾ ಇದ್ದಾರೆ. ಯಾಕಂದರೆ ಅಲ್ಲಿರುವಂಥ ಬ್ರೆತ್ ಟೇಕಿಂಗ್ ಪ್ಲೇಸಸ್ ಆಗಿರುತ್ತೆ ಮ್ಯಾಮ್. ಅಲ್ಲಿ ನೋಡೋಕ್ಕೆ ಈ ಥರನೂ ಭೂಮಿ ಮೇಲೆ ಇದೆಯಾ ಅನ್ನುವಷ್ಟು ಸುಂದರವಾದ ಪ್ಲೇಸಸ್ ಅದು. ಅದು ಬಂದು ಒಂದು eastern edge of Indo China peninsula ಬಾರ್ಡರ್ಸಲ್ಲಿ ಬರುವಂಥ ಪ್ರದೇಶ. Land of forest, mountains, rivers, ಮತ್ತು ಅಲ್ಲಿ ಕಲ್ಚರ್ಸ್ ನೋಡೋದಾದರೆ ಚೈನೀಸ್ ಮತ್ತು ಬುದ್ಧಿಸಮ್ ಇದನ್ನು ನಾವು ಎಲ್ಲ ಕಣ್ಣಾರೆ ನೋಡ್ಬೋದು. ಮತ್ತು ಲೈವ್ಲಿ ಸಿಟೀಸ್, ಎಂಟರ್ಟೈನ್ಮೆಂಟ್ ಕೂಡ ಅಲ್ಲಿರುತ್ತೆ. ಸೊ ಈಗಿನ ಪೀಳಿಗೆಯವರು ತುಂಬಾ ಇಂಟ್ರೆಸ್ಟ್ ಆಗಿ ಹೋಗುವಂಥ ಯಾವುದಾದ್ರೂ ಪ್ಯಾಕೇಜ್ ಇದೆ ಅಂದರೆ ಅದು ವಿಯೆಟ್ನಾಂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, so RV tours and travels ಬಗ್ಗೆ ಕೂಡ ನಾವು ಹಿಂದೆಯಿಂದಲೂ ನೋಡ್ಕೊಂಡು ಬರ್ತಾ ಇದ್ವಿ. ಸುಮಾರು 25 ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ. ಹೊಸ ಹೊಸ ಪ್ಯಾಕೇಜ್ಗಳನ್ನು ಅನೌನ್ಸ್ ಮಾಡಿದಾಗ ಅಥವಾ ಬೇರೆ ಬೇರೆ ದೇಶಗಳಿಗೆ ಜನರನ್ನು ಕರ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ಇರುತ್ತೆ, ಜೊತೆಗೆ ಅದರಲ್ಲಿ ಒಂದು ಖುಷಿನೂ ಇರುತ್ತೆ.
ನೋಡೋಕ್ಕಾಗದೇ ಇರೋರು, ಪಾಪ ಹೆದರ್ಕೊಂಡೋರು, ನರ್ವಸ್ ಆಗೋರು, ಅವ್ರಿಗೊಂದು ಪ್ಲ್ಯಾನ್ ಮಾಡೋಕ್ಕೆ ಬರಲ್ಲ, ಆ ಟೈಮ್ ಸಿಗಲ್ಲ ಅಂತಂದಾಗ ನೀವು ಪಕ್ಕಾ ಪ್ಲ್ಯಾನ್ ಮಾಡಿ ಇನ್ ಡೀಟೇಲ್ಡಾಗಿ ಪ್ರತಿ ಹಂತ ಹಂತದಲ್ಲೂ ಮಾರ್ಗದರ್ಶನ ನೀಡೋದು. ಸೊ ನಿಮ್ಮ ಕೆಲಸ ನಿಮ್ಗೆ ಹೇಗೆ ಅನಿಸುತ್ತೆ, ನಿಮ್ಮ ಸಂಸ್ಥೆ ಬಗ್ಗೆ ಮಾತಾಡೋದಾದರೆ?
ನಮ್ಮ ಸಂಸ್ಥೆಯ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಪ್ರೌಡ್ಫುಲ್ಲಾಗಿ ನಾನೊಂದು ಎಂಪ್ಲಾಯಿ ಆಫ್ RV tours ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಸ್ಟಮರ್ಸ್ ಅನುಕೂಲವಾಗಿ ನಡ್ಕೊಳ್ಳುವಂಥ ಯಾವುದಾದ್ರು ಟ್ರಸ್ಟ್ ವರ್ತಿ ಟ್ರಾವೆಲ್ಸ್ ಇದೆ ಅಂದರೆ ಅದು RV tours and travels ಅಂತಲೇ ಹೇಳಿರ್ತೀವಿ. ಹೇಳಿದಂತೆ ನುಡ್ಕೊಂಡು ಎಲ್ಲ ಪ್ಯಾಕೇಜಸ್ಸಲ್ಲೂ ಅದರದ್ದೇ ಆದಂಥ ಸ್ಪೆಷಾಲಿಟಿ ಬಗ್ಗೆ ಹೇಳಿ ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ನಿಮ್ಮ ಕಂಪ್ಲೀಟ್ ಪ್ಯಾಕೇಜ್ನ ವಿತ್ ಬಜೆಟ್ ಫ್ರೆಂಡ್ಲಿ ರೂಪದಲ್ಲಿ ಕೊಡ್ತಿರೋದ್ರಿಂದ ಯಾವುದೇ ವಯಸ್ಕರ ಅಥವಾ ಯಾವುದೇ ಡೌಟ್ಸ್ ಇದ್ದು ಯಾವ ಥರ ಏನು ಅಂತ ಯೋಚನೆ ಮಾಡಿರೋರಿಗೆ ಇದು ಒಳ್ಳೆ RV tours and ಟ್ರಾವೆಲ್ಸಲ್ಲಿ best service ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಸ್ಥೆ ಯಾವುದೇ ಪ್ಯಾಕೇಜಲ್ಲಿ ಹೋದರೂ ನಿಮಗೆ ಯಾವುದರಲ್ಲೂ ಕಮ್ಮಿ ಆಗದಿರೋಂಥ ನೋಡ್ಕೊಳ್ಳುವಂಥ ಸರ್ವೀಸು ನಮ್ಮಲ್ಲಿ ಖಂಡಿತ ಈಗವರೆಗೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ, ನಾವೀಗ ಅಕ್ಕಪಕ್ಕದ ಸ್ಟೇಟಿಗೆ ಹೋಗ್ಬೇಕಾದ್ರೆ ನಾವು ಒಂದು ಟೆನ್ಷನ್ ಅನ್ನೋದು ಇರುತ್ತೆ ನಮಗೆ. ಅಯ್ಯೋ ಎಲ್ಲಿ ಇಳಿಬೇಕು, ಎಲ್ಲಿ ಹತ್ತಬೇಕು, ನಾವು ಯಾವುದ್ರಲ್ಲಿ ಹೋಗೋದು ಬೆಟರು, ಅಥವಾ ಅಲ್ಲಿ ಯಾವ ಪ್ಲೇಸ್ ಫಸ್ಟು ನೋಡಬೇಕು, ಅಥವಾ ಇದನ್ನು ನೋಡಿದ್ರೂ ಆಗುತ್ತೆ, ಯಾರು ನೋಡ್ದಿದ್ರೂ ಆಗತ್ತೆ ಅನ್ನೋದು ಟೆನ್ಷನ್ ಆಗುತ್ತೆ. ಎಷ್ಟೋ ಸತಿ ನಾವು ಪ್ಲ್ಯಾನ್ ಮಾಡ್ಕೊಂಡಂಗೆ ಎಲ್ಲೂ ಹೋಗೋದಕ್ಕೂ ಆಗಲ್ಲ, ಬರೋದಕ್ಕೂ ಆಗಲ್ಲ. ಮನೇಲಿ ಕುತ್ಕೊಂಡು ಗೂಗಲ್ ನೋಡ್ಕೊಂಡು ಓಕೆ ಇಲ್ಲಿ ಹೋಗಬೇಕು, ಇಲ್ಲಿ ಹೋಗ್ಬೇಕು, ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಟೈಮ್ ಸಾಕಾಗಲ್ಲ, ಅಲ್ಲಿ ಊಟ ಸರಿ ಆಗಲಿಲ್ಲ, ಇಲ್ಲಿ ತಿಂಡಿ ಸರಿ ಆಗಲಿಲ್ಲ ಅಂತ ಅನಿಸ್ತಾ ಇರುತ್ತೆ.
ಹೌದು,
ಸೊ ಹೀಗಿರ್ಬೇಕಾದ್ರೆ ನಾವು ಯಾವುದೋ ಹೊರದೇಶಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಅದು ಇನ್ನೂ nervous. So flight ticket book ಮಾಡೋದ್ರಿಂದ, ಲಗೇಜ್ ಪ್ಯಾಕ್ ಮಾಡೋದ್ರಿಂದ ಎಲ್ಲವೂ ಕೂಡ ಟೆನ್ಷನ್ ಶುರು ಆಗುತ್ತೆ. ಸೊ ಈ ಥರ ಸ್ವಲ್ಪ ನರ್ವಸ್ನೆಸ್ ಆಗೋರು ಅಥವಾ ಯೋಚನೆ ಮಾಡೋರಿಗೆ ಪ್ಯಾಕೇಜ್ ವೈಸಲ್ಲಿ ಹೋಗೋದು ಎಷ್ಟು ಸೂಟಬಲ್ ಆಗುತ್ತೆ, ಮತ್ತು RV tours and travels ಮುಖಾಂತರವಾಗಿ ಹೋಗೋದು ಅವ್ರಿಗೆ ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ.
ನೀವು ಇವಾಗ ಒಂದು ಪ್ಲ್ಯಾನ್ ಏನಾದರೂ ಕಸ್ಟಮರ್ಸ್ ಅಥವಾ ವಿಸಿಟರ್ಸ್ ಮಾಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಯಾವುದೇ ಥರ ಯೋಚನೆ ಇಟ್ಕೋಬೇಡಿ, ಯಾವ ಥರ ಇರುತ್ತೋ ಅಲ್ಲಿ ಏನು ಮಾಡಬೇಕು ಅಂತ. RV tours and travels ನೀವು ಚಾಯ್ಸ್ ಮಾಡುವ ಮೂಲಕ ಈ ಎಲ್ಲ ಕ್ವಶನ್ಗೆ ನಿಮಗೆ ಆನ್ಸರ್ ಸಿಗುತ್ತೆ. ಯಾವ ಫ್ಲೈಟ್ ಯಾವ ಟೈಮಿಂಗ್ ಮಾಡಿದ್ರೆ ನಾವು ಎಲ್ಲಿ ಅಲ್ಲಿ ಅರೈವಲ್ ಆದಮೇಲೆ ಯಾವ ಥರ ಇರುತ್ತೆ, ಎಲ್ಲ ಥರ ಕ್ವಶನ್ಸ್ ನಿಮಗೆ ಯಾವಾಗಲೂ ತಲೇಲಿ ಓಡ್ತಾ ಇರುತ್ತೆ. ಪ್ಲ್ಯಾನ್ ಮಾಡೋದು ಒಂದು ವಿಷಯ ಆದರೆ ಅಲ್ಲಿ ಆದಮೇಲೆ ಆಗುವಂಥ ಪ್ರೊಸೀಜರ್ಸ್ ತುಂಬಾ ತಲೆನೋವು ಕೊಡುವಂಥ ಕಷ್ಟವಾಗಿರುತ್ತೆ. ಸೊ ನಿಮಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಲ್ಲ. ಯಾವಾಗಲೂ ಗೂಗಲ್ ಸರ್ಚ್ ಮಾಡ್ತಾ ಇರಬೇಕು, ಯಾವುದು ಬೆಸ್ಟ್ ಹೋಟೆಲ್ಸ್ ಅಂತ ನೋಡಬೇಕು, ಇಂಡಿಯನ್ ರೆಸ್ಟೋರೆಂಟ್ಸ್ ಇದೆಯಾ ಅಂತ ಚೆಕ್ ಮಾಡಬೇಕು, ಯಾವ ಪ್ಲೇಸ್ ಆದಮೇಲೆ ಯಾವ ಪ್ಲೇಸ್ ಹೋಗಬೇಕು, ಎಷ್ಟು ಕಿಲೋಮೀಟರ್ಸ್, ಬರೀ ಇದೇ ಜಂಜಾಟದಲ್ಲಿರ್ತೀರ. ಸೊ ನೀವು RV tours and travels ಮೂಲಕ ಹೋಗೋದ್ರಿಂದ ನಿಮ್ಗೆ ಎಲ್ಲ ಕ್ವಶನ್ಸ್ಗೂ ಖಂಡಿತವಾಗಿ ಈಸಿಯಾಗಿ ಆನ್ಸರ್ ಸಿಕ್ಬಿಡುತ್ತೆ. ಯಾಕಂದರೆ ನೀವು ಫ್ಲೈಟಿಂದ ಹಿಡಿದು ಡ್ರಾಪ್, ಪಿಕಪ್ ಎಲ್ಲ ಕಂಪ್ಲೀಟಾಗಿ ನಾವೇ ಅರೇಂಜ್ಮೆಂಟ್ ಮಾಡಿರ್ತೀವಿ. ಸೊ ಫುಡ್ ವಿಷಯದಲ್ಲಾಗಲಿ ಅಥವಾ ರೂಮ್ಸ್ ಅಥವಾ ಹೋಟೆಲ್ಸ್ ವಿಷಯದಲ್ಲಾಗಲಿ ಎಲ್ಲದರಲ್ಲೂ ಅಚ್ಚುಕಟ್ಟಾಗಿ ಅರೇಂಜ್ಮೆಂಟ್ಸ್ನ ನಡೆದಿರುತ್ತೆ. ಸೊ ಯಾವುದೇ ಗ್ರೂಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಥವಾ ನೀವೇ ಫ್ಯಾಮಿಲಿ ಮೆಂಬರ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈ ಬರ್ತಾ ಇರೋವಂಥ ನಂಬರ್ಸ್ನ ಕಾಲ್ ಮಾಡಿ ಕಂಪ್ಲೀಟ್ ಟೂರ್ ಪ್ಯಾಕೇಜ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀವಿ.
ಅಂದರೆ ಜವಾಬ್ದಾರಿ ಕಮ್ಮಿ, ಎಂಜಾಯ್ಮೆಂಟ್ ಜಾಸ್ತಿ ಅಂತ ಪ್ಯಾಕೇಜಲ್ಲಿ ಹೋದಾಗ.
ಖಂಡಿತ ಖಂಡಿತ ಜವಾಬ್ದಾರಿ ಅವ್ರಿಗೆ ಕಮ್ಮಿ ಇರುತ್ತೆ.
ಹ್ಮ್
ಆ ಪ್ಲೇಸಸ್ ಮತ್ತು ಬ್ಯೂಟಿನ ಎಂಜಾಯ್ ಮಾಡೋಕ್ಕೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಒಳ್ಳೆ ಸಮಯ ಸಿಗುತ್ತೆ. ಸೊ ಇದನ್ನು ನಾನು RV tours and travels ಮೂಲಕ ಹೋಗೋದ್ರಿಂದ ಯಾವುದೇ ಥರ ಟೆನ್ಷನ್ಸ್ ಇರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಓಕೆ, ಸೊ ವಿಯೆಟ್ನಾಂ ಬಗ್ಗೆ ಮಾತಾಡೋದಾದರೆ ಎಷ್ಟು ದಿನದ ಪ್ಯಾಕೇಜ್, ಎಷ್ಟು ದಿನ ಕವರ್ ಮಾಡ್ಬೋದು? ಸೊ ನಿಮ್ಮ ಪ್ಯಾಕೇಜಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದರೆ ಇಷ್ಟು ದಿನದಲ್ಲಿ ಇಷ್ಟು ಕವರ್ ಮಾಡ್ಕೊಂಡು ಬರ್ಬೋದು ಅಂತ, ಇದು ಹೆಂಗಿದೆ ಅಂತ?
ನಮ್ಮಲ್ಲಿ ನೋಡೋದಾದರೆ ವಿಯೆಟ್ನಾಮ್ ಅಂತ ತಗೊಂಡಾಗ ಮೂರು ವೆರೈಟಿ ಪ್ಯಾಕೇಜಸಲ್ಲಿ ಒಂದಿದೆ.
ಹ್ಮ್ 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 ಹ್ಮ್
ಸೊ 4 ನೈಟ್ಸ್ 5 ಡೇಸಲ್ಲಿ ನಿಮಗೆ ಹೆನಾಯಿ, ಸಪಾ ಮತ್ತು ಹ್ಯಾಲಾಂಗ್ ಬೇ, ಇದು ಒಂದು tour package 4 nights 5 ಡೇಸಲ್ಲಿ ನೋಡಲೇಬೇಕಾದಂಥದ್ದು.
ಹ್ಮ್ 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 ಹ್ಮ್.
ಇನ್ನೊಂದು 3 ನೈಟ್ಸ್ 4 ಡೇಸಲ್ಲಿ ಹೋಚಿಮಿನ್ ಸಿಟಿ ಟೂರ್ ಮತ್ತು ದನಾಂಗ್ ಪ್ಲೇಸಸ್ನ ಕವರ್ ಮಾಡ್ತಾ ಇದ್ದೀವಿ. ಇದು ಅಲ್ಲದೆ ನಿಮಗೆ ವಿಯೆಟ್ನಾಮ್ ಮತ್ತು ಕೊಂಬೋಡಿಯಾನು ಕವರ್ ಮಾಡುವಂಥದ್ದು 10 nights 11 days package ಕೂಡ ನಮ್ಮಲ್ಲಿದೆ. ಸೊ 3 ವೆರೈಟೀಸ್ ಆಫ್ ಸಪ್ರೇಟ್ ವಿಂಗಡಣೆ ಮಾಡಿ ಕಸ್ಟಮರ್ಸ್ಗೆ ಎಲ್ಲೂ ಯಾವುದೂ ಪ್ಲೇಸ್ನ ಮಿಸ್ ಮಾಡದಿರೋ ಥರ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಡ್ಯೂರೇಷನ್ಸ್ನ ಅರೇಂಜ್ ಮಾಡಿದ್ದೀವಿ. ಲಾಂಗ್ ಡ್ಯೂರೇಷನ್ನ ಇಷ್ಟಪಡೋರಿಗೆ ಕಂಬೋಡಿಯಾ ವಿತ್ ವಿಯೆಟ್ನಾಮ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಾರ್ಟ್ ಒಚಿಮಿನ್ ಸಿಟಿ ತುಂಬಾ ಜನ ಇಷ್ಟಪಟ್ಟು ಹೋಗ್ತಾರೆ. ಸೊ ಅವ್ರಿಗೆ ಈ ಥರ ಒಂದು ದನಾಂಗ್ ವಿತ್ ಒಂದು ಸಿಟಿ ಟೂರ್ ಕೊಟ್ಟಿದ್ದೀವಿ 3 ನೈಟ್ಸ್ 4 ಡೇಸಲ್ಲಿ. ಮತ್ತು 4 ನೈಟ್ಸ್ 5 ಡೇಸಲ್ಲಿ ನಿಮಗೆ ಹೆನಾಯ್, ಸಪಾ ಮತ್ತು ಹ್ಯಾಂಗ್ ಬೈ the way ಇದನ್ನು ಕೊಡ್ತಾ ಇದ್ದೀವಿ.
ಓಕೆ, ಸೊ ಈಗ ನಾವು ಒಂದು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ ಅಥವಾ ನಾವು ತುಂಬ ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ, ಈ ಥರ ಪ್ಲ್ಯಾನ್ ಮಾಡೋರು ಇರ್ತಾರೆ. ಸೊ ಇನ್ನೊಂದು ನಿಮ್ಮಲ್ಲಿ ಪ್ಯಾಕೇಜಸ್ ಮೊದಲೇ ಡೇಟ್ ಅನೌನ್ಸ್ ಆಗಿರುತ್ತಲ್ಲ, ಆ ಡೇಟಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗೋರು ಇರ್ತಾರೆ. ಯಾವುದು the best ಅಂತ ಅನ್ಸುತ್ತೆ? ಅಂದರೆ ನಾವು ಎಂಜಾಯ್ ಮಾಡೋದಕ್ಕೆ ಅಂತ ಹೋಗುವಾಗ ನಮ್ಮ ಫ್ಯಾಮಿಲಿ ಸಮೇತ ಬಲ್ಕಾಗಿ ಹೋಗೋದು ಒಳ್ಳೇದಾ ಅಥವಾ ನೀವು ಫಿಕ್ಸ್ ಮಾಡಿರುವಂಥ ಡೇಟಿಗೆ ಹೋಗೋದು ಒಳ್ಳೇದಾ ಅಂತ?
ಇದೇ ಕ್ವಶನ್ಸ್ಗೆ ನಾನು ಯಾಕೆ ಸಪ್ರೇಟಾಗಿ ವಿಂಗಡಣೆ ಮಾಡಿದೆ ಅಂದರೆ, ಸೊ ಎಷ್ಟೋ ಜನ ಗ್ರೂಪಲ್ಲಿ ಹೋಗೋಕ್ಕೆ ಇಷ್ಟಪಡ್ತಾರೆ. ಯಾವಾಗಲೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗೋದಲ್ಲದೆ ಹಲವಾರು ಕರ್ನಾಟಕ ಪ್ಲೇಸಸ್ಸಿಂದ ಬಂದಿರ್ತಾರೆ, ಭಾಷೆ ಬೇರೆ ಇರುತ್ತೆ, ಅವ್ರ ಶೈಲಿ ಬೇರೆ ಇರುತ್ತೆ. ಇದೆಲ್ಲ ನೀವು ಮಿಕ್ಸ್ ಆ್ಯಂಡ್ ಆಗಿ ಅವ್ರ ಜೊತೆಯಾಗಿ ಒಂದಾಗಿ ಫ್ಯಾಮಿಲಿ ಮೆಂಬರ್ ಆಗಿ ಹೋಗುವಂಥ ಗ್ರೂಪ್ ಟೂರ್ನ ನಾನು ಯಾವಾಗಲೂ ಪ್ರಿಫರ್ ಮಾಡ್ತೀವಿ. ಇಲ್ಲಪ್ಪ, ನಮಗೆ ಬರೀ ನಮ್ಮ ಫ್ಯಾಮಿಲೀಸ್ ಜೊತೆ ಇರಬೇಕು, ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಬೇಕು, ನಾವು ಬೇರೆಯವ್ರ ಜೊತೆ ಸೆಟ್ ಆಗಲ್ಲ, ನಮ್ಗೆ ಇದೇ ಸಾಕು ಅನ್ನೋರಿಗೆ ಕಸ್ಟಮೈಸ್ ಪ್ಯಾಕೇಜ್ ಕೊಟ್ಟಿರ್ತೀವಿ. ಮತ್ತು ನಾವು ಆಲ್ರೆಡಿ ಫ್ಲೈಟ್ ಬುಕ್ ಮಾಡಿಬಿಟ್ಟಿದ್ದೀವಿ, ಅಲ್ಲಿ ಏನು ಮಾಡಬೇಕು, ಏನೇನು ನೋಡಬೇಕು, ಯಾವ ಥರ ಹೋಟೆಲ್ಸ್ ಬುಕ್ ಮಾಡಬೇಕು ಅಂದವ್ರಿಗೆ ಲ್ಯಾಂಡ್ ಪ್ಯಾಕೇಜ್ ಕೊಟ್ಟಿದ್ದೀವಿ. ಸೊ ಕಸ್ಟಮರ್ಸ್ಗೆ ಯಾವುದಕ್ಕೂ ಇಲ್ಲ ಅನ್ನೋ ಕ್ವಶನ್ಸೇ ಇಲ್ಲ. ಸೊ ಯಾವ ಪ್ಯಾಕೇಜ್ ಸೂಟ್ ಮಾಡಿದ್ರು ಎಲ್ಲ ಅದರದ್ದೇ ಆದಂಥ ಸ್ಪೆಸಿಫಿಕೇಷನ್ ಇರೋದ್ರಿಂದ ನೀವು ಯಾವುದೇ ಟೂರ್ನ ಸೆಲೆಕ್ಟ್ ಮಾಡಿದ್ರು ಇದೇ ಥರ ಸಪ್ರೇಟಾಗಿ ವಿಂಗಡಣೆ ಇರುತ್ತೆ.
ಓಕೆ, ಸೊ ನಾವಿವಾಗ ವಿಯೆಟ್ನಾಂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರೋರಿಗೆ ನೀವು ಮೂರು ವಿಂಗಡಣೆ ಅಂತ ಹೇಳ್ತಾ ಇದ್ರಿ. ಯಾವ್ಯಾವ ಪ್ಲೇಸಸ್ ಕವರ್ ಮಾಡ್ತೀರಾ? ಸೊ ಎಲ್ಲ ಪ್ಲೇಸಸ್ ಕವರ್ ಮಾಡಬೇಕು ಅಂತ ಅಂದ್ಕೊಂಡವ್ರು ಕೆಲವರು ಇರ್ತಾರೆ, ನಮಗೆ ಟೈಮ್ ಜಾಸ್ತಿ ಇಲ್ಲ ಅಂತ ಕೆಲವರು ಇರ್ತಾರೆ. ಸೊ ಯಾವ್ಯಾವ ಪ್ಲೇಸಸ್ ಕೌಂಟ್ ಮಾಡ್ತೀರಾ, ಅಲ್ಲಿನ ಹೈಲೈಟ್ಸ್ ಏನೇನಿದೆ ಅಂತ?
ನೀವು 4 nights 5 days Hanoi, Sapa ಮತ್ತು ಹಲಾಂಗ್ ಬೇ ಇದಿಷ್ಟು ಪ್ಲೇಸಸ್ಸಲ್ಲಿ ನಿಂಗ್ ಬಿಂಗ್ ಅನ್ನುವಂಥ ಸಿಟಿ ಟೂರ್ ಆಗಿರ್ಬೋದು, ಮತ್ತು ಫ್ಯಾನ್ಸಿ ಪೀಕ್ ಟವರ್ ಆಗಿರ್ಬೋದು, ಕ್ಲೌಡ್ ಡ್ರ್ಯಾಗನ್ ಸ್ಕೈ ವಾಕ್ ಆಗಿರ್ಬೋದು, ಟನಲ್ಸ್ ಆಗಿರ್ಬೋದು, ಹೆಲಾಂಗ್ ಬೇಲಿ ಬ್ಯೂಟಿಫುಲ್ ಆದಂಥ ಕ್ರೂಸಸ್ಗಳಿದೆ, varieties of different types of ಕ್ರೂಸಲ್ಲಿ stay ಆಗಿ ಲಂಚ್ ಆ್ಯಂಡ್ ಡಿನ್ನರ್ ಮಾಡಿಕೊಂಡು ಅಲ್ಲಿರುವಂಥ ಬೀಚ್ ಆ್ಯಕ್ಟಿವಿಟೀಸ್ ಆಗಲಿ, ಸ್ಪೋರ್ಟ್ಸ್ ವಾಟರ್ ಆ್ಯಕ್ಟಿವಿಟೀಸ್ ಆಗಲಿ, ಇದೆಲ್ಲ ನೀವು ಒಂದು ಸೆಟ್ ಆದರೆ ನಿಮಗೆ ಹೋಚಿಮಿನ್ ಸಿಟಿ ಜೊತೆ ನೋಡೋದಾದರೆ 3 ನೈಟ್ಸ್ 4 ಡೇಸಲ್ಲಿ ನೋಡ್ಬೋದು. ಅಲ್ಲಿರುವಂಥ ಸೆಂಟ್ರಲ್ ಪೋಸ್ಟ್ ಆಫೀಸ್ ಆಗಿರ್ಬೋದು, ಇಂಡಿಪೆಂಡೆನ್ಸ್ ಪ್ಯಾಲೇಸ್ ಆಗಿರ್ಬೋದು, the famous Mekong Delta tour ಆಗಿರ್ಬೋದು, ಮತ್ತು tropical fruit gardens, flower gardens, ಈ ಥರ ಹಲವಾರು ಟನಲ್ಸ್, ಚೂಚಿ ಟನಲ್ಸ್ ಕೂಡ ಅಲ್ಲಿ ತುಂಬಾ ಫೇಮಸ್ಸು. ಸೊ ಇದು ಒಂದಾದರೆ ವಿಯೆಟ್ನಾಂ ಮತ್ತು ಕೊಂಬೋಡಿಯಾದಲ್ಲಿ ಕೂಡ ಸಿಯಾಮ್ ರ್ಯಾಮ್ ಜೊತೆ ನಾವು ಒಂದು ಆಫರ್ನ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಡಿಫ್ರೆಂಟ್ ಪ್ಲೇಸಸ್ಸು ಡಿಫ್ರೆಂಟ್ ಪ್ಯಾಕೇಜಸ್ಸಲ್ಲಿ ಬರುತ್ತೆ.
Okay, fine. So ಇವಾಗ ನಾವು ವಿಯೆಟ್ನಾಂ ಹೋಗ್ತಾ ಇದ್ದೀವಿ, ಹೋಗೇ ಇಲ್ಲ ನಾವು, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ, ಅಥವಾ ಒಂದು ಪ್ಯಾಕೇಜ್ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡು ನಾವು ಯಾವತ್ತೂ ಹೋಗಿಲ್ಲ, ದೂರನೂ ಟ್ರಾವೆಲ್ ಮಾಡಿಲ್ಲ, ಈ ಥರನೂ ಹೋಗಿಲ್ಲ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಸೊ ಏನು ಹೇಳ್ತೀರಾ ಅಂತ?
ಯಾವತ್ತೂ ಹೋಗೇ ಇಲ್ಲ ಅಂತ ನೋಡಿ ಈ ಥರನೂ ಭೂಮಿಲಿ ಪ್ಲೇಸಸ್ಗಳಿದೆ ಅಂದಾಗ ನೀವು ಖಂಡಿತ ವಿಸಿಟ್ ಮಾಡೋದು ತುಂಬಾ ಅವಶ್ಯಕತೆ ಆಗಿರುತ್ತೆ. ನಿಮಗೂ ಒಂದು ಮೆಮೊರೀಸ್ ಕ್ರಿಯೇಟ್ ಮಾಡೋಕ್ಕೊಂದು ಒಳ್ಳೆ ಅವಕಾಶ ಸಿಗುತ್ತೆ. ಬ್ರೆತ್ ಟೇಕಿಂಗ್ ಲೈವ್ಲಿ ಸಿಟೀಸ್ ಅಂತ ನೋಡೋಕ್ಕೆ ನಿಜವಾಗ್ಲೂ ಕಂಡು ಎರಡು ಸಾಲಲ್ಲ ಅಂತ ಹೇಳ್ಬೋದು. ಅಲ್ಲಿರುವಂಥ ನೇಚರ್ ಬ್ಯೂಟೀಸ್ ಆಗಲಿ, ಟ್ರಾಪಿಕಲ್ ಕ್ಲೈಮೇಟ್ ಆಗಿ ಯಾವಾಗಲೂ ಗ್ರೀನರಿ ಆಗಿ ತುಂಬಿರುವಂಥ ಹಲವಾರು ಆಕರ್ಷಕ ಪ್ಲೇಸಸ್ ನಿಮಗೆ ವಿಯೆಟ್ನಾಮಲ್ಲಿ ನೋಡ್ಬೋದು. ಯಾಕೆ ನೋಡಬಾರ್ದು? ಎಲ್ಲ ವಯಸ್ಸಾದಂಥವ್ರು, ಏಜ್ ಪರ್ಸನ್, ಮಿಡಲ್ ಏಜು, ಚಿಕ್ಕ ವಯಸ್ಸು ಎಲ್ಲರೂ ಗೆಟ್ ಟುಗೆದರ್ ಆಗಿ ಹೋಗುವಂಥ ಯಾವುದಾದ್ರೂ ಬ್ಯೂಟಿಫುಲ್ ಪ್ಯಾಕೇಜ್ ಇದೆ ಅಂದರೆ ಅದು ವಿಯೆಟ್ನಾಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, fine. So ಈಗ ವಿಯೆಟ್ನಾಂ ಅಂತ ಅಂದಿದ ತಕ್ಷಣ ತುಂಬ ಪ್ಲೇಸಸ್ ಇದೆ ಅಂತ ಹೇಳ್ತಾ ಇದ್ರಿ. ಅಲ್ಲಿನ ಕಲ್ಚರ್ ಕೂಡ ತುಂಬ ಚೆನ್ನಾಗಿರುತ್ತೆ, ನಾವು ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇರ್ತೀವಿ. ಸೊ ಅಲ್ಲಿನ ಪ್ಲೇಸಸ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಸೊ ಅಲ್ಲಿ ಲ್ಯಾಂಗ್ವೇಜಸ್ಸು, ಫುಡ್ಡು ಈ ಥರದ್ದೆಲ್ಲ ನಮ್ಗೆ ಪ್ರಾಬ್ಲಮ್ ಆಗಬಹುದೇನೋ ಅನ್ನೋದು ಕೆಲವ್ರಿಗೆ ಯೋಚನೆ ಇರುತ್ತೆ. ಸೊ ನೀವು ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
RV tours and ಟ್ರಾವೆಲ್ಸಲ್ಲಿ ಹೋಗಬೇಕಾದ್ರೆ ನಿಮಗೆ ಕಂಪ್ಲೀಟಾಗಿ ಇಂಡಿಯನ್ ಫುಡ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್, ಲಂಚ್ ಆ್ಯಂಡ್ ಡಿನ್ನರ್ ಆಗಿರೋದ್ರಿಂದ ಎಲ್ಲ ಟೈಮಲ್ಲೂ ನಿಮಗೆ ಸೌತ್ ಇಂಡಿಯನ್ ಬೆಸ್ಟ್ ಫುಡ್ನ ಸಿಗುತ್ತೆ. ಅದಲ್ಲದೆ ನಿಮಗೆ ಅಲ್ಲಿರುವಂಥ ವಿಯೆಟ್ನಾಮ್ ಡ್ಯಾನ್ಸ್ ಕಲ್ಚರ್ಸ್ನ ಲೈವ್ ಆಗಿ ನೋಡುವಂಥ ಪ್ರದರ್ಶನ ಕೂಡ ಎಂಟರ್ಟೈನ್ಮೆಂಟ್ ಮೂಲಕವಾಗಿ ಕೊಟ್ಟಿರ್ತೀವಿ. ಸೊ ಇದೆಲ್ಲ ನಿಮಗೆ ಆ ಒಳ್ಳೆ ಪ್ಯಾಕೇಜಲ್ಲಿ ಸಿಗಬೇಕು ಅಂದರೆ ನೀವು RV tours and travels ಮೂಲಕ ಹೋಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಸೊ ಏನು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ RV tours and ಟ್ರಾವೆಲ್ಸಲ್ಲಿ ನಾವು ವಿಯೆಟ್ನಾಂ ಹೋಗಬೇಕು ಅಂತ ಅಂದ್ಕೊಂಡವ್ರಿಗೆ ಏನು ಸಬ್ಮಿಟ್ ಮಾಡಬೇಕಾಗುತ್ತೆ ಡಾಕ್ಯುಮೆಂಟ್ಸ್ಗಳು?
ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಬೇಕಾಗುತ್ತೆ ನೋಡಬೇಕಂದ್ರೆ ನಿಮಗೆ ಕಂಪ್ಲೀಟ್ ಆಗಿರುವಂಥ ಒರಿಜಿನಲ್ ಪಾಸ್ಪೋರ್ಟ್ PDF ಮೂಲಕ ವಾಟ್ಸಪ್ಪಲ್ಲಿ ಅಥವಾ ನೀವು ಆರಾಮಾಗಿ ಆಫೀಸ್ಗೆ ಬಂದು ಕೊಡ್ತೀರಾ ಅನ್ನೋದಾದರೆ ಒರಿಜಿನಲ್ ಪಾಸ್ಪೋರ್ಟ್ನ ಕೇಳ್ತೀವಿ. 5 ಕಾಪೀಸ್ ಆಫ್ ಪಾಸ್ಪೋರ್ಟ್ ವೈಟ್ ಬ್ಯಾಕ್ಗ್ರೌಂಡಲ್ಲಿರುವಂಥ ಪಾಸ್ಪೋರ್ಟ್ ಸೈಜ್ ಕಾಪೀಸ್ ಫೋಟೋಸ್ ತೊಗೊಳ್ತೀವಿ. ಸೊ ವೀಸಾ ವಿಯೆಟ್ನಾಂ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರೋದ್ರಿಂದ ಕಸ್ಟಮರ್ಗೆ ಯಾವುದೇ ಥರ ನಾವು ತೊಂದರೆ ಬಿಟ್ಟಿಲ್ಲ. ಸೊ ಕಂಪ್ಲೀಟ್ ಪ್ಯಾಕೇಜಲ್ಲಿ ನಿಮಗೆ flight, food, accommodation, visa include ಆಗಿರೋದ್ರಿಂದ ತುಂಬ ತಲೆ ಕೆಡಿಸ್ಕೊಳ್ಳುವಂಥ ಡಾಕ್ಯುಮೆಂಟೇಷನ್ ಇಲ್ಲ. ಸಾಮಾನ್ಯವಾದಂಥ ಒರಿಜಿನಲ್ ಪಾಸ್ಪೋರ್ಟ್ ಕಾಪಿಯನ್ನು ಕೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ. ಈಗ ನಾವು ಒನ್ಸ್ ಬುಕ್ಕಿಂಗ್ ಮಾಡ್ಕೊಳ್ತೀವಿ, ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋರು ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಎಷ್ಟು ದಿನ ಮುಂಚಿತವಾಗಿ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ, ಹೇಗೆ ಅಂತ?
ಒಂದು ಪ್ಯಾಕೇಜ್ ನೀವು ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದಾಗೆ ಒಂದು 30 ಡೇಸ್ ಅಥವಾ 50 ಡೇಸ್ ಮುಂಚೆ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೂ ಒಂದು ಫ್ಯಾಮ್ಲಿಗೆ ಯಾವ ಥರ ಟೈಮ್ ಕೊಡಬೇಕು, ಯಾವ ಥರ ಪ್ಯಾಕೇಜಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅನ್ನುವಂಥ ಕ್ವಶನ್ ಮುಂದಿಟ್ಕೊಂಡು ಯಾವಾಗಲೂ 30 ಅಥವಾ 15 ಡೇಸ್ ಮುಂಚಿತವಾಗಿ ಮಾಡೋದ್ರಿಂದ ತುಂಬಾ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆನ್ಲೈನ್ ಮೂಲಕ ಅಥವಾ ಆಫೀಸ್ ವಿಸಿಟ್ ಮಾಡ್ಕೋ ಮೂಲಕ ಇನ್ನಷ್ಟು ಕ್ವಶನ್ಸ್ನ ನೀವು ಡೌಟ್ಸ್ನ ಕ್ಲಿಯರ್ ಮಾಡಿಕೊಂಡು ಆರಾಮಾಗಿ ಪೇಮೆಂಟ್ ಮಾಡುವಂಥ ಪ್ರೊಸೀಜರ್ಸ್ ನಡೀತಾ ಇರುತ್ತೆ.
ಓಕೆ, ಸೊ ಈಗ ವಿಯೆಟ್ನಾಂ ಪ್ಯಾಕೇಜ್ ಬಗ್ಗೆ ಮಾತಾಡ್ತಿರೋದ್ರಿಂದ ಫೈನಲಿ ಎಲ್ರಿಗೂ ಇರೋ ಪ್ರಶ್ನೆ ಅಮೌಂಟ್ ಎಷ್ಟಿರುತ್ತೆ ಅಂತ. ಸೊ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಬಜೆಟ್ ಫ್ರೆಂಡ್ಲಿ ಇರತ್ತಾ ಅಥವಾ ಹೇಗೆ ಕಾಸ್ಟ್ಲಿ ಇರತ್ತಾ, ನಾವು ಫ್ಯಾಮಿಲಿ ಎಲ್ಲ ಹೋಗ್ಬೋದಾ, ಹೇಗೆ ಏನು ಅಂತ ಅದ್ರ ಬಗ್ಗೆ ಮಾತಾಡೋದಾದರೆ.
ನಾವು ನೋಡೋದಾದರೆ ಈಗ ದಸರಾ ದೀಪಾವಳಿ ಮುಂದಿಟ್ಕೊಂಡು ಒಂದು ಬೆಸ್ಟ್ ಬಜೆಟ್ ಫ್ರೆಂಡ್ಲಿ ವಿಯೆಟ್ನಾಂ ಪ್ಯಾಕೇಜಸ್ನ ನಾವು ಕೊಟ್ಟಿದ್ದೀವಿ. ಜಸ್ಟ್ 99,999ರಲ್ಲಿ ನಿಮಗೆ ಇನ್ಕ್ಲೂಡಿಂಗ್ ಫ್ಲೈಟ್, ಫುಡ್, ಅಕಾಮಿಡೇಷನ್, ಅಲ್ಲಿ ಓಡಾಡೋಕ್ಕೆ AC vehicle, ಅಲ್ಲಿರುವಂಥ ಪ್ಲೇಸಸ್ನ ಎಂಟ್ರಿ ಟಿಕೆಟ್ ಸಹ ನಾವೇ ಹೋಲ್ಡ್ ಮಾಡಿದ್ದೀವಿ. ಮತ್ತು ಅಲ್ಲಿರುವಂಥ ಸೈಟ್ ಸೀನ್ ಪ್ಲೇಸಸ್ಗೆ ಕವರ್ ಮಾಡುವಂಥ AC vehicle ಸಹ ನಾವೇ ಕೊಡ್ತಾ ಇದ್ದೀವಿ. ನಿಮ್ದು ಏನು ಖರ್ಚಿರ್ಬೋದು, ನೀವು ಶಾಪಿಂಗ್ ಮಾಡೋದಂದರೆ, ಅಲ್ಲಿರುವಂಥ ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಎಕ್ಸ್ಟ್ರಾ ನೀವು ಹೋಗೋದಾದರೆ, ರೈಡ್ಸ್ ಎಲ್ಲ ಹೋಗೋದಾದರೆ ಮಾತ್ರ ನಿಮ್ಗೆ ಖರ್ಚು ಬರುತ್ತೆ. ಮೇನ್ ಇದನ್ನ ಮಿಕ್ಕಿದ ಪ್ಲೇಸಸ್ನ ಏನೇನು ಎಂಟ್ರಿ ಟಿಕೆಟ್ಸ್ ಇರುತ್ತೋ ಅದೆಲ್ಲ RV tours and ಟ್ರಾವೆಲ್ಸೇ ಬೇರ್ ಮಾಡ್ತಾ ಇದೆ.
ಪೇಮೆಂಟ್ ಮೆಥಡ್ ಹೆಂಗಿರತ್ತೆ ಅಂತ ಅಂದರೆ, ನಾವು ಮುಂಚಿತವಾಗಿ ಫುಲ್ ಸೆಟಲ್ಡ್ ಮಾಡಬೇಕು ಅಂತನೋ ಅಥವಾ ನಾವು 30 ಡೇಸ್ ಮುಂಚೆ ಮಾಡೋದ್ರಿಂದ ಸ್ವಲ್ಪ ನಮಗೆ 50% ಆರ್ 70% ಮಾಡ್ಬೋದು, ಮತ್ತು ಇನ್ನು ಉಳಿದಿದ್ದು ಆಮೇಲೆ ಮಾಡ್ಬೋದು, ಈ ಥರ ಏನಾದರೂ ಇದೆಯಾ ಹೇಗೆ ಅಂತ?
ಹೌದು ಮ್ಯಾಮ್, ಇದೇನಂದರೆ ನೀವು ಯಾವುದೇ ಟೈಮಲ್ಲಿ ಬುಕ್ಕಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದಾಗ 30 ಡೇಸ್ ಮುಂಚಿತವಾಗಿ ಬುಕ್ಕಿಂಗ್ಸ್ ನಡೆಯುತ್ತೆ. So 50% of the total cost ಏನಿದೆಯೋ ಅದು ನಾವು ಅಡ್ವಾನ್ಸ್ ಮೂಲಕವಾಗಿ ತೊಗೊಳ್ತೀವಿ. ಸೊ ಟ್ರಿಪ್ ಡೇಟಿಗೆ 20 ಡೇಸ್ ಅಥವಾ 15 ಡೇಸ್ ಮುಂಚಿತವಾಗಿ ಕಸ್ಟಮರ್ಸು ಬ್ಯಾಲೆನ್ಸ್ ಕ್ಲಿಯರ್ ಮಾಡಿರ್ತಾರೆ. ಸೊ ಇದೇ ಪ್ರಕಾರವಾಗಿ ಎಲ್ಲ ಪ್ಯಾಕೇಜಸ್ಸಲ್ಲೂ ನಾವು 50% ಆಫ್ the advance ಅಮೌಂಟ್ನ ತೊಗೊಳ್ತಾ ಇದ್ದೀವಿ ಪ್ಯಾಕೇಜ್ ಬುಕ್ಕಿಂಗ್ಗೆ.
ಓಕೆ, ಸೊ ಇನ್ನು ಟೂರ್ ಮ್ಯಾನೇಜರು ಅಥವಾ ಮೆಂಟರು ಅನ್ನೋದನ್ನು ತುಂಬ ಬಯಸ್ತಾ ಇರ್ತಾರೆ ಕೆಲವರು. Because ನಮಗೇನು ಗೊತ್ತಿಲ್ಲ, ಐಡಿಯಾನೇ ಇಲ್ಲ, ಯಾರೂ ಬಂದಿಲ್ಲ ನಮ್ಮ ಜೊತೆಗೆ ಅಂದರೆ ಅಲ್ಲಿ ಹೆಂಗೋಗೇನು ಅಂತ. ಸೊ ನೀವು ಅದಕ್ಕೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ? ಒಂದು ಪ್ಯಾಕೇಜ್ ಅಂತ ಬಂದಾಗ ಎಷ್ಟು ಜನರನ್ನು ನೀವು ಆ ಪ್ಯಾಕೇಜಲ್ಲಿ ಕರ್ಕೊಂಡು ಹೋಗ್ತೀರಾ? ಅವ್ರನ್ನ ಮೇಂಟೈನ್ ಮಾಡೋದಕ್ಕೆ, ನೋಡೋದಕ್ಕೆ ಅಥವಾ ಅಲ್ಲಿನ ವ್ಯವಸ್ಥೆ ಎಲ್ಲ ನೋಡ್ಕೊಳ್ಳೋದಕ್ಕೆ ಯಾರು ಇರ್ತಾರೆ, ಹೇಗೆ ಅಂತ?
ಒಂದ್ಸತಿ ನೀವು ಬುಕ್ಕಿಂಗ್ ಮಾಡಾದಮೇಲೆ ಕಸ್ಟಮರ್ಗೆ ಇದು ಒಂದು ಕ್ವಶನ್ ಕಾಮನ್ ಆಗಿರುತ್ತೆ. ಹೌದಪ್ಪ, ನಮಗೆ ಭಾಷೆ ಬರಲ್ಲ, ಬುಕ್ಕಿಂಗ್ ಏನೋ ಮಾಡಿಬಿಟ್ಟಿದ್ದೀವಿ, ಅಲ್ಲಿ ಹೋದ್ಮೇಲೆ ಯಾವ ಥರ ಭಾಷೆ ಇರುತ್ತೋ ನಮಗೆ ಗೊತ್ತಾಗುತ್ತೋ ಇಲ್ವೋ ಅಂತ ಎಲ್ಲ ಡೌಟ್ಸ್ ಇರುತ್ತೆ. ದಯವಿಟ್ಟು ಆ ಯಾವುದೇ ಥರ ಡೌಟ್ಸ್ನ ಇಟ್ಕೋಬೇಡಿ. ನಮ್ಮ RV tours and ಟ್ರಾವೆಲ್ಸಲ್ಲಿ ಟೂರ್ ಮ್ಯಾನೇಜರ್ಸ್ಗೆ ಭಾಷೆ ಪ್ರಾಬ್ಲಮ್ ಖಂಡಿತ ಆಗಲ್ಲ. ವೆಲ್ ಟ್ರೈನ್ಡ್ ಮ್ಯಾನೇಜರ್ಸ್ ನಮ್ಮಲ್ಲಿರ್ತಾರೆ. ಪೇಷನ್ಸ್ ಆಗಿ ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡಿ, ಡ್ರಾಪಿಂದ ಪಿಕಪ್ವರೆಗೂ ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಎಲ್ಲ ಥರ ಡೌಟ್ಸ್ನ ಕ್ಲಿಯರ್ ಮಾಡುವಂಥ ನಮ್ಮ ಗ್ರೂಪಲ್ಲಿ ಒಂದು ಟ್ರಿಪ್ ಹೋಗ್ತಾ ಇದ್ದಾರೆ ಅಂದಾಗ 30 ಮೆಂಬರ್ಸ್ ಒಳಗಡೆ ಇರ್ತಾರೆ. ಅಂದರೆ 20+ ಅಂದರೆ 30 ಒಳಗಡೆ ಇರ್ತಾರೆ.
ಹ್ಞೂ
ಸೊ ಒಂದು ಲೋಕಲ್ ಪರ್ಸನ್ ಆಗಿರುವಂಥ ವಿಯೆಟ್ನಾಂ ಪರ್ಸನ್ ಆಗಿದ್ದರೆ ನಮ್ಮ ಟೂರ್ ಮ್ಯಾನೇಜರ್ ಒಬ್ಬರು ಇರ್ತಾರೆ. ಸೊ ಒಂದು ಗ್ರೂಪಲ್ಲಿ ಇಬ್ಬರು ಮ್ಯಾನೇಜರ್ಸ್ ಇರ್ತಾರೆ ಮ್ಯಾಮ್.
ಹ್ಞೂ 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 ಸೊ ಯಾರಿಗೆ ವಿಯೆಟ್ನಾಂ ಹೋಗೋದು ತುಂಬ ಬೆಸ್ಟು ಅಥವಾ ಅವರಿಗಿದು ಸಖತ್ತಾಗಿ ಸೂಟ್ ಆಗುತ್ತೆ ಅಂತ ಅನ್ಸೋದು? ಅಂದರೆ because ನಾವು ಕೆಲವೊಂದು ಏರಿಯಾಗಳಿಗೆ ಅಥವಾ ಕೆಲವೊಂದು ದೇಶ ಊರುಗಳಿಗೆ ಅಂತ ಬಂದಾಗ ಈ ಏಜ್ ಅವರು ಅಥವಾ ಈ ಥರದ ಮನಸ್ಥಿತಿಯವರು, ಸ್ವಲ್ಪ ನೇಚರ್ ಇಷ್ಟಪಡೋರು ಅಥವಾ ವಾಟರ್ ಇಷ್ಟಪಡೋರು ಅಥವಾ ಅಲ್ಲಿನ ವೆದರ್ ಇಷ್ಟಪಡೋರು ಹೋಗೋದು ಪರ್ಫೆಕ್ಟ್ ಅಂತ ಅನಿಸುತ್ತೆ. ಸೊ ಹನಿಮೂನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ಸೊ ವಿಯೆಟ್ನಾಮ್ನ ಯಾರೆಲ್ಲ ನೋಡ್ಬೋದು, ಯಾರಿಗೆಲ್ಲರಿಗೂ ಇದು ಸೂಟ್ ಆಗುತ್ತೆ?
ಮ್ಯಾಮ್, ನೀವು ಹೇಳ್ತಿರೋ ಹಾಗೆ ಎಲ್ಲರೂ ಹೋಗಬೇಕಾದಂಥ ಪ್ಲೇಸಸ್ ಮ್ಯಾಮ್. ಈಗಂತೂ ಏಜ್ ಲಿಮಿಟ್ ಯಾವ ಪ್ಯಾಕೇಜ್ಗೂ ಇಲ್ಲ. ನೀವು ಒಳಗಡೆ ನಿಮ್ಮ ಮೇಲ್ ಮಾತ್ರ ವಯಸ್ಕರ ಇರ್ಬೋದು, ಆದರೆ ಮೈಂಡು ನಿಮ್ಗಿನ್ನ ನೋಡಬೇಕು ಅಲ್ಲಿ ಯಾವ್ಯಾವ ಥರ ಇದೆ.
ಹ್ಞೂ.
ರಿಟೈರ್ಮೆಂಟ್ ಲೈಫ್ ಆಗಿರೋರು ಏನು ಮಾಡ್ತಾರೆ, ಏನು ಮಾಡಬೇಕು ಅಂತ ಅಂದಾಗ RV tours and ಟ್ರಾವೆಲ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಯಾಕಂದರೆ ಏಜ್ ಪರ್ಸನ್ಸ್ ಆಗಿರುತ್ತೆ, ಅವ್ರಿಗೆ ಜಾಸ್ತಿ ನಾಲೆಜ್ ಪ್ಲೇಸಸ್ ಬಗ್ಗೆ ಗೊತ್ತಿರೋದಿಲ್ಲ, ಏನು ಮಾಡಬೇಕು, ಎಲ್ಲಿ ನೋಡಬೇಕು ಅನ್ನೋಕ್ಕೆ. ಸೊ ಯಾವುದೇ ಏಜ್ ಲಿಮಿಟ್ಸ್ ಇಲ್ದಿರ ನೀವು ಆರಾಮಾಗಿ ಟ್ರಾವೆಲ್ ಯಾವುದೇ ಪ್ಯಾಕೇಜಸ್ಸಲ್ಲೂ ಈ ಡೌಟ್ಸ್ ಇಟ್ಕೋಬೇಡಿ. ಎಲ್ಲರೂ ಹೋಗಲೇಬೇಕಾಗಿರುವಂಥ ವಿಯೆಟ್ನಾಂ ಪ್ಲೇಸ್ ನಮ್ಮಲ್ಲಿದೆ.
ಓಕೆ. ಸೊ ಈಗ ನಿಮ್ಮಲ್ಲಿ ಬೇರೆ ಬೇರೆ ಪ್ಯಾಕೇಜಸ್ಗಳೆಲ್ಲ ನಾವು ಕೇಳ್ತಾ ಇದ್ವಿ. ಲ್ಯಾಂಡ್ ಪ್ಯಾಕೇಜಸ್ ಅಂತ ಇದೆ, ಕಸ್ಟಮೈಸ್ಡ್ ಪ್ಯಾಕೇಜ್ ಅಂತ ಇದೆ. ಸೊ ನಮಗೆ ಬೇಕಾಗಿದ್ದಷ್ಟು ದಿನ, ನಮಗೆ ಬೇಕಾದಷ್ಟು ಜನ ಹೋಗಬಹುದು ಅಂತ. ಇನ್ನೊಂದು, ಇಲ್ಲ ನಾವು ಆಲ್ರೆಡಿ ಬುಕ್ ಮಾಡ್ಕೊಬಿಟ್ಟಿದ್ದೀವಿ, ಬಟ್ ಅಲ್ಲಿ ಹೆಂಗೋ ಏನೋ ಅಂತ ಈಗ ಟೆನ್ಷನ್ ಶುರು ಆಗಿದೆ. ಸೊ ನಮ್ಗೆ ಅಲ್ಲಿದೆಲ್ಲ ವ್ಯವಸ್ಥೆ ಮಾಡ್ಕೊಡೋದಕ್ಕಾಗತ್ತಾ ಅಂತ. ಇನ್ನು ಕೆಲವರು ಫೈನ್, ನಮಗೆ ಫ್ಲೈಟ್ ಬಗ್ಗೆ ಎಲ್ಲ ನಾಲೆಡ್ಜ್ ಇದೆ, ಬಟ್ ಅಲ್ಲಿ ಏನು ನಾಲೆಡ್ಜ್ ಇಲ್ಲ ಅಂತ. ಸೊ ಇದಕ್ಕೂ ಕೂಡ ಅಪ್ಲೈ ಆಗುತ್ತಾ? ಆ ಥರ ಇದೆಯಾ ಆಫರ್ಸು?
ಹೌದು ಮ್ಯಾಮ್, ಇದರಲ್ಲಿ ನಾವು ನೋಡೋದಾದರೆ ನೀವು ಹೇಳೋದಾಗೆ ಮೂರು ವಿಂಗಡಣೆ ಮಾಡಿದ್ದೀವಿ.
ಹ್ಞೂ.
ಯಾರೆಲ್ಲ ಫ್ಲೈಟ್ ಬುಕ್ ಮಾಡ್ಕೊಂಡು ಅಲ್ಲಿರುವಂಥ ಹೋಟೆಲ್ಸ್ ಗೊತ್ತಿಲ್ವಾ ಅಥವಾ ಎಲ್ಲಿ ಮಾಡಬೇಕು ಅಂತ ಗೊತ್ತಿಲ್ಲದಿರೋರಿಗೆ ನಾವು ಲ್ಯಾಂಡ್ ಪ್ಯಾಕೇಜ್ ಮುಖಾಂತರವಾಗಿ ಕಂಪ್ಲೀಟ್ ಅರೇಂಜ್ಮೆಂಟ್ಸ್ನ ನಮ್ಮ ಕಡೆಯಿಂದ ನೀಡಿರ್ತೀವಿ. ಮತ್ತು ಕಸ್ಟಮೈಸ್ ಬಂದಾಗ ಅವ್ರದ್ದೇ ಆದಂಥ ಡೇಟ್ಸಲ್ಲಿ ಅನುಕೂಲವಾಗುವಂಥ ಡ್ಯೂರೇಷನಲ್ಲಿ ಕಂಪ್ಲೀಟ್ ಪ್ಯಾಕೇಜ್ನ ಅರೇಂಜ್ ಮಾಡಿರ್ತೀವಿ. ನಮಗೆ ಫ್ಲೈಟ್ ಬುಕ್ಕಿಂದ ನೀವೇ ಕಂಪ್ಲೀಟ್ ಪ್ಯಾಕೇಜ್ ಅರೇಂಜ್ ಮಾಡಿಕೊಡಿ ಅಂತ ಬಂದಾಗ ಗ್ರಾಹಕೀಯ ಕಸ್ಟಮೈಸ್ ಪ್ಯಾಕೇಜ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ನಾವು ಗ್ರೂಪು ವೆರೈಟೀಸ್ ಆಫ್ ಜನ ಬರ್ತಾರೆ, ಅವ್ರ ಜೊತೆ ಮಿಂಗಲ್ ಆಗಿ ಯಾವಾಗಲೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೋಗ್ತಾನೆ ಇರ್ತೀವಿ. ಇಲ್ಲ ಇವಾಗ ಕರ್ನಾಟಕ ವೆರೈಟಿ ಆಫ್ ಜನ ಬರ್ತಿರೋದ್ರಿಂದ ಅವ್ರ ಜೊತೆ ಹೋಗಿ ಅವರಲ್ಲಿ ಒಂದಾಗಿ ಗ್ರೂಪ್ ಪ್ಯಾಕೇಜ್ನ ಸೆಲೆಕ್ಟ್ ಮಾಡೋರಿಗೆ ಫಿಕ್ಸ್ಡ್ ಡಿಪಾರ್ಚರ್ ಅಂತ ಇರುತ್ತೆ. ಸೊ ಮೂರು ಟೈಪ್ ಆಫ್ ಪ್ಯಾಕೇಜ್ ನಮ್ಮಲ್ಲಿರುತ್ತೆ. ಯಾವ್ದು ಬೇಕಾದ್ರೂ ಕಸ್ಟಮರ್ ಅವರ ಅನುಕೂಲವಾಗುವಂತೆ ಸೆಲೆಕ್ಟ್ ಮಾಡ್ಕೊಳ್ಬೋದು ಮ್ಯಾಮ್.
ಓಕೆ. ನೀವು 3 ಥರ ಇದೆ ಅಂತ ಹೇಳ್ತಾ ಇದ್ರಿ. 4 ಡೇಸು, ಆಮೇಲೆ 7 ಡೇಸು ಅಂತೆಲ್ಲ. ಸೊ ಅದಕ್ಕೆಲ್ಲದಕ್ಕೂ ನಾವು ಪ್ಯಾಕೇಜ್ ಅಮೌಂಟ್ ಬಗ್ಗೆ ಮಾತಾಡೋದಾದರೆ ಹೆಂಗಿರುತ್ತೆ ಅಂತಂದರೆ ಒಂದೊಂದಕ್ಕೂ ಒಂದೊಂದು ಇದ್ದೇ ಇರುತ್ತೆ. ಸೊ ಯಾವ ಥರ ವಿಂಗಡಣೆ ಮಾಡ್ಕೊಂಡಿದ್ದಾರೆ ಅದಕ್ಕೆ ಲಾಂಗ್ ಡ್ಯೂರೇಷನ್‌ಗೆ ಮತ್ತು ಶಾರ್ಟ್ ಡ್ಯೂರೇಷನ್‌ಗೆ?
4 nights 5 days ನೋಡೋದಾದರೆ ಜಸ್ಟ್ 99,999ನಲ್ಲಿ ಇನ್ಕ್ಲೂಡಿಂಗ್ ಫ್ಲೈಟ್, ಫುಡ್, ಅಕಾಮಡೇಷನ್, ಹೊರಗಡೆ AC vehicle ಇಷ್ಟನ್ನ ನಾವು 4 nights 5 days Vietnam ಒಂದು ಪಾರ್ಟ್ ಅಂದರೆ ಅಲಾಂಗ್ ಮತ್ತು ಸಪಾ ಹೆನಾಯ್ ಇದೊಂದು ಟೂರ್ ಬರುತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಞೂ ಓಕೆ.
ಇನ್ನೊಂದು ಬಂದು 3 ನೈಟ್ಸ್ 4 ಡೇಸಲ್ಲಿ ಕಸ್ಟಮೈಸ್ ಪ್ಯಾಕೇಜ್ ಅಂತ ಬಿಟ್ಟಿದ್ದೀವಿ, ಲ್ಯಾಂಡ್ ಪ್ಯಾಕೇಜ್ ಅಂತ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಇದ್ರಲ್ಲಿ ನೋಡೋದಾದರೆ ವಿತೌಟ್ ಫ್ಲೈಟ್ ಬರೋದ್ರಿಂದ ನಿಮಗೆ ಬರೀ ಲ್ಯಾಂಡ್ ಪ್ಯಾಕೇಜ್ ಕಸ್ಟಮರ್ ಯಾವಾಗ ಕೇಳ್ತಾರೋ ಕಂಪ್ಲೀಟ್ ಸ್ಟ್ಯಾಂಡರ್ಡ್ ಆಗೇ ಇರುತ್ತೆ ವರ್ಷ ಪೂರ್ತಿ.
ಹ್ಞೂ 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 ಓಕೆ.
ಸೊ 25,999 ಇದೆ. ಮತ್ತು 1,75,000 10 nights 11 days package ಕೂಡ ನಮ್ಮಲ್ಲಿದೆ.
ಹ್ಞೂ
ಅದು ನಿಮಗೆ ಕಂಪ್ಲೀಟ್ ವೀಸಾ ಪ್ರೊಸೆಸ್ ಆಗಿರ್ಬೋದು, ವಿಯೆಟ್ನಾಮಲ್ಲಿ ಪ್ಲೇಸಸ್ ಆಗಿರ್ಬೋದು, ಎಲ್ಲ complete Cambodia 10 nights 11 days complete food, accommodation, flight ಎಲ್ಲ ಕವರ್ ಆಗುವಂಥ 10 nights 11 days programme ನಮ್ಮಲ್ಲಿದೆ.
ಓಕೆ, ಒನ್ಸ್ ನಾವು RV tours and ಟ್ರಾವೆಲ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಸೊ ನಾವು ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಅಂದಾಗ ನೀವು ಅವ್ರನ್ನ ಟ್ರೀಟ್ ಮಾಡುವ ರೀತಿ ಅವ್ರಿಗಿಷ್ಟ ಆಗಬೇಕಾಗಿರತ್ತೆ, ಅಥವಾ ನಾವು ಮತ್ತೆ ಮತ್ತೆ ಟ್ರಾವೆಲ್ ಮಾಡ್ತಾ ಇರಬೇಕು ಅಂತ ಅನಿಸುತ್ತೆ. ಕೆಲವು ಕಡೆ ಏನಾಗ್ಬಿಡುತ್ತೆ, ಓಕೆ ಫೈನ್ ಹೀಗೀಗಿದೆ ಹೀಗೀಗಿದೆ ಅಷ್ಟೇ, ಆಮೇಲೆ ವಾಪಸ್ ಬಂದ ನಂತರವೂ ಕೂಡ ಬರೋದಕ್ಕಿಂತ ಮುಂಚಿತವಾಗಿಯೂ ಇನ್ನೂ ಕಾಂಟ್ಯಾಕ್ಟ್ ಇರೋದಿಲ್ಲ. ಸೊ ನೀವು ಒಂದು 30 ಮೆಂಬರ್ಸ್ನ 25 ಮೆಂಬರ್ಸ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ಅವ್ರ ಜೊತೆಗೆ ಹೇಗೆ ಕಾಂಟ್ಯಾಕ್ಟ್ನಲ್ಲಿ ಇರ್ತೀರಾ? ಆ ಟ್ರಾವೆಲ್ ಇಡೀ ಮುಗಿಯೋವರೆಗೂ ಕೂಡ ಅವ್ರ ಜೊತೆಗೆ ಹೇಗೆ ನೀವು ಟೆಕ್ಸ್ಟ್ ಮಾಡೋದಾಗಿರ್ಬೋದು, ಕಾಲ್ಸ್ ಮಾಡೋದಾಗಿರ್ಬೋದು, ಹೇಗಿರುತ್ತೆ ಅಂತ?
ಹೌದು ಮ್ಯಾಮ್, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸತಿ ಹೋಗಿ ಬಂದಿದ್ದಾರೆ ಅಂದರೆ ಅವ್ರ ಸಂಬಂಧ ಅಲ್ಲಿಗೆ ಕಳೆದೋಗುವಂಥದ್ದಲ್ಲ. ಮತ್ತು ಅವ್ರು ರಿಪೀಟೆಡ್ ಆಗಿ ನಮ್ಮಲ್ಲಿ ಮೋಸ್ಟ್ ಆಫ್ ಕಸ್ಟಮರ್ಸು ಯಾವಾಗಲೂ ರಿಪೀಟೆಡ್ ಆಗಿ ಜಾಸ್ತಿ ಬರ್ತಾ ಇರ್ತಾರೆ. ಯಾಕಂದರೆ ನಮ್ಮದು ಫಾಲೋಅಪ್ಸ್ ಹಂಗಿರುತ್ತೆ. ಹೊಸ ಹೊಸ ಆಫರ್ಸ್ನ ಅವ್ರನ್ನ ಬ್ರೌಚರ್ಸ್ ಸೆಂಡ್ ಮಾಡಿರ್ಬೋದು ಅಥವಾ ಗ್ರೀಟಿಂಗ್ ಮೆಸೇಜಸ್ ಆಗಿರ್ಬೋದು, ಇದೆಲ್ಲ ಕಸ್ಟಮರ್ಸ್ನ ಮತ್ತೆ ನಂಬಿಕೆ ಉಂಟು ಮಾಡಿ ಆವತ್ತು ಹೋಗಿದ್ವಲ್ಲ ಈ ಹುಡುಗಿನ ಮರ್ತಿಲ್ಲ, ಮತ್ತೆ ನಾವು ಪ್ಲ್ಯಾನ್ ಮಾಡಬೇಕು, ಇದೇ ಎಕ್ಸಿಕ್ಯೂಟಿವ್ಸ್ನ ಹೆಸರು ಸಹ ಗುರ್ತಿಟ್ಕೊಂಡಿರ್ತಾರೆ.
ಹ್ಮ್
ಸೊ ಇದೇ ಥರ ಫಾಲೋಅಪ್ಸ್ ಎಲ್ಲ ಬ್ರಾಂಚಸ್ಸಲ್ಲೂ ಹೀಗೆ ನಡ್ಸ್ಕೊಂಡು ಬರ್ತಿರೋದ್ರಿಂದ ರಿಪೀಟೆಡ್ ಕಸ್ಟಮರ್ಸ್ ವಿತ್ ರೆಫರೆನ್ಸ್ ಕೂಡ ಬರ್ತಾ ಇರ್ತಾರೆ.
ಹ್ಮ್
ಸೊ ಅವ್ರು ಹೇಳಿದ್ರಮ್ಮ ನೀವು ಕಂಪನಿಲಿ ತುಂಬ ಚೆನ್ನಾಗಿ ಇತ್ತು, ಸೊ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಒಟ್ಟಿಗೆ 10 ಮೆಂಬರ್ಸ್ 11 ಮೆಂಬರ್ಸ್ ಅಂತ ಗ್ರೂಪ್ ಜಾಸ್ತಿ ಹೋಗ್ತಾ ಇರ್ತಾರೆ. ಸೊ ರಿಪೀಟೆಡ್ ಮತ್ತು ರೆಫರೆನ್ಸ್ ಕಸ್ಟಮರ್ ನಮ್ಮಲ್ಲಿ ಜಾಸ್ತಿ ಹೋಗ್ತಾ ಇರ್ತಾರೆ.
ಹ್ಮ್
ಇದಕ್ಕೆಲ್ಲ ಕಾರಣ RV tours and travels ಇರುವಂಥ ಬೆಸ್ಟ್ ಸರ್ವಿಸ್ ಆಗಿರ್ಬೋದು, ಮತ್ತು ಪೇಷನ್ಸ್ ಆಗಿ ಕಸ್ಟಮರ್ನ ಕ್ವಶನ್ಸ್ನ ಆನ್ಸರ್ಸ್ ಮಾಡಿ ಅಲ್ಲಿರುವಂಥ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿ ಎಲ್ಲ ಥರ ಪ್ಯಾಕೇಜಲ್ಲೂ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟು ಆರಾಮಾಗಿ ಹೋಗಿ ಬಂದು ಎಂಜಾಯ್ ಮಾಡುವಂಥ ಪ್ಯಾಕೇಜಸ್ ನಮ್ಮಲ್ಲಿರುತ್ತೆ.
ಓಕೆ, ಸೊ ನಾವು ವಿಯೆಟ್ನಾಂ ಅಂತೆಲ್ಲ ಹೇಳಿದಾಗ ಪಾಪ ಕೆಲವರು ಇದ್ರ ಹೆಸರೇ ಕೇಳಿರೋದಿಲ್ಲ, ಕೆಲವರಿಗೆ ಹೊಸ ರೀತಿಯ ಅನುಭವ. ಸೊ ಎಲ್ಲೋ ಏನು ಸೇಫ್ಟಿ ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ದಿರೋ ಕಡೆ ಹೋಗೋದು ಹೇಗೆ ಅನ್ನೋದು. ಕೆಲವರು ಫ್ಯಾಮಿಲಿಯವರೇ ನರ್ವಸ್ ಆಗ್ಬಿಡ್ತಾರೆ, ಅಯ್ಯೋ ಅಷ್ಟು ದೂರ ನಾವು ಯಾರಿಗೆ ಕಾಂಟ್ಯಾಕ್ಟ್ ಮಾಡೋದು, ಏನಾದ್ರು ಫೋನ್ not reachable ಆಯಿತು, ಅವ್ರು ಸ್ವಿಚ್ ಆಫ್ ಆಯಿತು, ಚಾರ್ಜ್ ಇಲ್ಲ ಅಂದರೆ ಇಲ್ಲೇ ಟೆನ್ಷನ್ ಆಗಿರುತ್ತೆ, ಬೆಳಗ್ಗೆ ಹೋದರು ಸಂಜೆ ಬರೋ ತನಕ.
ಹೌದು ಹೌದು,
ಸೊ ಫ್ಯಾಮಿಲಿಯವ್ರಿಗೂ ಕೂಡ ನೀವು ಜವಾಬ್ದಾರಿಯುತವಾಗಿ ಆನ್ಸರ್ ಮಾಡಬೇಕಾಗತ್ತೆ. ಸೊ ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
ಖಂಡಿತ. ಇವಾಗ ಒಂದು ಗ್ರೂಪ್ ಅವರು ಫಾರಿನ್ ಕಂಟ್ರೀಸ್ ಅಥವಾ ಇಂಟರ್ನ್ಯಾಷನಲ್ ಪ್ಯಾಕೇಜ್ನ ಟೂರ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಕಸ್ಟಮರ್ ಅಲ್ಲದೆ ಅವರ ಆಲ್ಟರ್ನೇಟಿವ್ ನಂಬರ್ಸ್ ಕೂಡ ತೊಗೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ರೀಚ್ ಆಗದೇ ಇರುವಂಥ ಪರಿಸ್ಥಿತಿಲಿ ಸಿಮ್ ಎಕ್ಸ್ಟ್ರಾ ತೊಗೊಂಡಿರುವಂಥದ್ದು. ಸೊ ಇದೇ ಕಂಟ್ರಿಗೆ ಅಲ್ಲದೆ ಬೇರೆ ಸಿಮ್ನ ತೊಗೊಂಡಿರೋದ್ರಿಂದ ಆ ಸಿಮ್ ನಂಬರ್ಸ್ ಕೂಡ ನಾವು ಕಸ್ಟಮರ್ಸ್ ಆಲ್ಟರ್ನೇಟಿವ್ ನಂಬರ್ಸ್ಗೆ ಕೊಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಸೊ ವಾಟ್ಸಪ್ ಅಥವಾ ಸ್ವಿಚ್ ಆಫ್ ಆಗೋದು ಈ ಥರ ಎಲ್ಲ ಪರಿಸ್ಥಿತಿ ಬಂದಾಗ ಅದರದ ಸ್ಪಾಟಲ್ಲಿ ಏನು ಮೆಷರ್ಮೆಂಟ್ ತೊಗೋಬೇಕು ಅದು ಖಂಡಿತ ಟೂರ್ ಮ್ಯಾನೇಜರ್ ತುಂಬ ಕ್ಲೆವರ್ ಆಗಿ ವರ್ಕ್ ಮಾಡಿಕೊಂಡು ಎಲ್ಲೂ ಯಾರಿಗೂ ತೊಂದರೆ ಆಗದಿರೋಗೆ ಅಥವಾ ಅವ್ರ ಮನೇಲಿರುವಂಥ ಸಂಬಂಧಿಗಳಿಗೆ ಯಾರಿಗೆ ಏನು ಆಗ್ತಿದೆ, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇರೋ ಥರ ನಡ್ಕೊಂಡಂತೂ ಹೋಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಸೊ ಆಲ್ಟರ್ನೇಟಿವ್ ನಂಬರ್ಸ್ನ ತೊಗೊಂಡಿರ್ತೀವಿ ಡೈರೆಕ್ಟಾಗಿ ಕಸ್ಟಮರ್ಸ್ನ ಕಾಂಟ್ಯಾಕ್ಟ್ ಮಾಡೋ ಮೂಲಕ. ಇದಲ್ಲದೆ ನಿಮಗೆ ಅಲ್ಲಿರುವಂಥ ಸೇಫ್ಟಿ ಮೆಷರ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಲೇಡಿ ಮೆಂಬರ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಥವಾ ಬರೀ ಏಜ್ಡ್ ಪೀಪಲ್ಲು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂದಾಗ ಲೇಡಿ ಟೂರ್ ಕೂಡ ನಾವು ಕೊಟ್ಟಿರುವಂಥ ಸಾಧ್ಯತೆ ತುಂಬಾ ಇದೆ. ಎಷ್ಟೋ ಜನ ನಮಗೆ ಇದು ಡಿಮ್ಯಾಂಡಲ್ಲಿ ಕೇಳ್ತಾಯಿದ್ರು.
ಹ್ಞೂ ಹ್ಞೂ
ಸೊ ನಾವು ಅದನ್ನು ಕೂಡ ನಾವು ಪೂರೈಸಿದ್ದೀವಿ. ಇದೇ ಥರ ಎಲ್ಲ ಮೆಷರ್ಸಲ್ಲೂ ಫಸ್ಟ್ ಪ್ರಿಫರೆನ್ಸ್ ಬರೋದೇ ಸೇಫ್ಟಿ ಮೆಷರ್ಸ್ ಆಗಿರುತ್ತೆ.
ಓಕೆ
ಸೊ ಅದನ್ನ ಪ್ರಾಮುಖ್ಯತೆ ಖಂಡಿತವಾಗೂ ನಮ್ಮಲ್ಲಿ ಅರೇಂಜ್ಮೆಂಟ್ಸ್ ನಡೀತಾ ಇರುತ್ತೆ.
Okay fine. ನಿಮ್ಮಲ್ಲಿ ನಾವು ಫಸ್ಟ್ ಟೈಮ್ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ, ನಮಗೊಂದು ಭಯ ಅನ್ನೋದು ಹೇಗೋ ಏನೋ ಗೊತ್ತಿಲ್ಲ, ಈ ಥರ ಯೋಚನೆ ಮಾಡ್ತಾ ಇರೋರಿಗೆ RV tours and travels ಪ್ರತಿನಿಧಿಯಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾವುದೇ ಥರ ಡೌಟ್ಸ್ನ ಅಥವಾ ಭಯ ಖಂಡಿತ ಇಟ್ಕೊಳ್ಬೇಡಿ. ನೀವು ಫಸ್ಟ್ ಟೈಮ್ ಆಗಿದ್ರೂ ಅಷ್ಟೇ, ರಿಪೀಟೆಡ್ ಆಗಿರೋದು, ಯಾವುದೇ ಇರಿಟೇಷನ್ಸ್ ಇಲ್ಲದೆ ಸಂಪೂರ್ಣ ಮಾಹಿತಿ ನಾವು ಕೊಡೋಕ್ಕೆ ಎನಿ ಟೈಮ್ ರೆಡಿ ಆಗಿರ್ತೀವಿ. ಯಾವ ಟೈಮಲ್ಲಿ ಕಾಲ್ ಮಾಡಬೇಕು, ಮಾಡಬೇಕಾ ಮಾಡಬಾರ್ದಾ ಅನ್ನೋ ಯಾವುದೇ ಥರ ಡೌಟ್ಸ್ ಇಟ್ಕೊಳ್ಬೇಡಿ. ಖಂಡಿತ ಈ ಬರ್ತಾ ಇರುವಂಥ ನಂಬರ್ಸ್ ಕಾಲ್ ಮಾಡಿ ಕಂಪ್ಲೀಟ್ ಪ್ಯಾಕೇಜ್ ಡೀಟೇಲ್ಸ್ನ ರಿಪೀಟೆಡ್ ಆಗಿ ಕೇಳಿದ್ರು ನಾವು ಯಾವುದೇ ಥರ ಇರಿಟೇಟ್ ಇಲ್ಲದೆ ಸಂಪೂರ್ಣ ಮಾಹಿತಿ ಕೊಡುವಂಥ ಜವಾಬ್ದಾರಿಯುತ ಎಕ್ಸಿಕ್ಯೂಟಿವ್ಸ್ ನಮ್ಮಲ್ಲಿ ಇದ್ದಾರೆ.
ಓಕೆ, ಸೊ ಈಗ ಆಫರ್ ಅಂತ ಏನಾದರೂ ಇದೆಯಾ? ಇವಾಗ ದಸರಾ ಹಾಲಿಡೇ ಅಂತ ಇರುತ್ತೆ, ಜೊತೆಗೆ ನ್ಯೂ ಇಯರ್ ಬೇರೆ ಇನ್ನೇನು ಬರುತ್ತೆ, ಇಯರ್ ಎಂಡ್ ಬೇರೆ ಬರ್ತಾ ಇದೆ. ಸೊ ಈಗ ಬುಕ್ ಮಾಡಿಕೊಂಡ್ರೆ ಇವರಿಗೆ ಆಫರ್ ಈ ಥರದ್ದು ಏನಾದರೂ ಇದೆಯಾ?
ಹೌದು ಮ್ಯಾಮ್, ನಮ್ಮಲ್ಲಿ ಇವಾಗ ನೋಡೋದಾದರೆ ದಸರಾ ದೀಪಾವಳಿ ಮುಂದಿಟ್ಕೊಂಡು ಜಸ್ಟ್ 99,999ರಲ್ಲಿ 4 nights 5 days ಪ್ಯಾಕೇಜ್ನ ನಾನು ಇವಾಗ ಎಕ್ಸ್ಪ್ಲೈನ್ ಮಾಡಿರೋ ಹಾಗೇನೆ including flight, food, accommodation, Vietnam ಸಂಪೂರ್ಣವಾದ ಒಂದು ಭಾಗವಾದಂಥ ಪ್ಯಾಕೇಜ್ನ ನೋಡೋದು. ಇನ್ನೊಂದು ಬಂದು 3 nights 4 ಡೇಸಲ್ಲಿ ಹೊಚಿಮಿನ್ ಸಿಟಿ ಟೂರ್ ಜಸ್ಟ್ ನಿಮಗೆ 25,999ರಲ್ಲಿ ಲ್ಯಾಂಡ್ ಪ್ಯಾಕೇಜನ್ನು ಕೊಟ್ಟಿರುವಂಥದ್ದು. ಸೊ ಎಲ್ಲರೂ ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ರೂಪದಲ್ಲಿ ಕೊಟ್ಟಿದ್ದೀವಿ.
ಓಕೆ, ಸೊ ಇದನ್ನು ಹೊರತುಪಡಿಸಿ ಯಾವೆಲ್ಲ ಕಸ್ಟಮರ್ಸ್ ಅಂದರೆ ಈಗ RV tours and travels ಕರ್ನಾಟಕದಲ್ಲಿ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ, ರೀಚ್ ಆಗಿದೆ, ಸೊ ನಮಗೆ ಗೊತ್ತಿರೋ ಹಾಗೇನೆ. ಬಟ್ ಹೊರಗಿನಿಂದಲೂ ಕೂಡ ಬುಕ್ಕಿಂಗ್ ಆಗ್ತಾ ಇರತ್ತಾ? ಈಗ ಕೆಲವರು ಬೇರೆ ಎಲ್ಲೋ ಇರ್ತಾರೆ, ತಮ್ಮ ತಂದೆ ತಾಯಿನ ಕಳಿಸ್ಬೇಕು ಅಂತ, ಅಥವಾ ತಮಿಳ್ನಾಡು ಅಥವಾ ಕೇರಳ, ಸೊ ಇಲ್ಲಿಂದಲೂ ಕೂಡ ಇಂಟರ್ನ್ಯಾಷನಲ್ ಟಿಕೆಟ್ಸ್ಗಳು ಬುಕ್ ಆಗೋದು ಈ ಥರದ್ದು ಆಗುತ್ತಾ? ಕಸ್ಟಮರ್ಸ್ ಎಲ್ಲೆಲ್ಲಿ ಹೊಂದಿದ್ದೀರಾ ನೀವು?
ಹೌದು ಮ್ಯಾಮ್, not only ನಮ್ಮದು ಕರ್ನಾಟಕ ಮಾತ್ರ ಸೀಮಿತ ಅಲ್ಲದೆ ಪಕ್ಕದ ಹೊರ ರಾಜ್ಯಗಳಿಂದ ಆಗಲಿ, ತಮಿಳ್ನಾಡು, ಆಂಧ್ರ ಇಂದ ಮತ್ತು ಕೇರಳ ಎಲ್ಲ ಸ್ಟೇಟ್ಸಲ್ಲೂ ಅದರದ್ದೇ ಆದಂಥ importance RV tours and travels ಇದೆ. ಮತ್ತು ಹೊರ ರಾಜ್ಯದಲ್ಲೂ ಅಷ್ಟೇ ನಿಮಗೆ ಇಂಟರ್ನ್ಯಾಷನಲ್ ಮೆಂಬರ್ಸ್ ಎಷ್ಟೋ ಜನ ಅಲ್ಲಿ ಸೆಟಲ್ ಆಗಿರ್ತಾರೆ. ಸೊ ಅವರು ಮುಂಚಿತವಾಗಿ 25 ವರ್ಷಗಳಲ್ಲಿ ಟ್ರಾವೆಲ್ ಮಾಡಿ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಬೇರೆ ಯಾವುದೇ ಟ್ರಾವೆಲ್ಸ್ ಹೋಗೋಕ್ಕೆ ಅವ್ರು ಇಷ್ಟಪಡಲ್ಲ. ಅವ್ರು ಒಂದೇ ಕಾಲ್ ಮಾಡ್ತಾರೆ, ನಮ್ಗೆ ನೆಕ್ಸ್ಟ್ ಡೇಟ್ ಯಾವುದಿದೆ, ಸೊ ನಮ್ಮ ಪೇರೆಂಟ್ಸ್ಗೆ ಈ ಥರ ಬುಕ್ ಮಾಡಿಬಿಡಿ. ಸೊ ಇದೇ ಥರ ಎಲ್ಲ ಇದರಲ್ಲೂ ನಾವು ಒಳ್ಳೆ ಬಾಂಡೇಜ್ ಇಟ್ಕೊಂಡ್ರಿಂದಾನೇ ನಂಬರ್ 1 ಅನ್ಸ್ಕೊಂಡಿದೆ ಮ್ಯಾಮ್ ನಮ್ಮದು.
ಓಕೆ, ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ನೀವು ಕೂಡ RV tours and travels ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಪ್ರಶ್ನೆಗಳಿದ್ರು ಕೂಡ ಮುಕ್ತವಾಗಿ ಮಾತನಾಡ್ಬೋದು. ಯಾವುದೇ ಪ್ಯಾಕೇಜಸ್ಗಳ ಬಗ್ಗೆ ಡೀಟೇಲ್ಸ್ ಪಡ್ಕೋಬೋದು, ಟಿಕೆಟ್ ಬುಕಿಂಗ್ ಮಾಡ್ಕೊಳ್ಬೋದು. TV screen ಮೇಲೆ ಅಡ್ರೆಸ್ ಮತ್ತು ನಂಬರ್ ಬರ್ತಿದೆ, ಅದನ್ನು ನೋಟ್ ಮಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. RV tours and travels, number 313, Varsha Arcade, near sub register office, Ballari Road, Bengaluru, Karnataka 562157. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.